Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಚಿಂತಾಮಣಿಯಲ್ಲಿ ಆಖಂಡ ಎರಡು ಪ್ರೀ ರಿಲೀಸ್ ಈವೆಂಟ್, ಮುಳಬಾಗಿಲು ಅಭಿಮಾನಿಗಳ ಸಂಭ್ರಮ, ವಾಣಿಗಾನಹಳ್ಳಿ ಬಾಲಕೃಷ್ಣ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ. ಮುಳಬಾಗಿಲು ನಗರ ಶ್ರೀ ಉದ್ಭವ ಶಿವಕೇಶವ ನಗರದ ಕಲ್ಯಾಣ ಮಂಟಪದಲ್ಲಿ ತೆಲುಗು ಚಿತ್ರನಟ ನಂದಮೂರಿ ಬಾಲಕೃಷ್ಣ ನಟಿಸಿರುವ ಆಖಂಡ ಟೂ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ಗೆ ಸಂಬಂಧಿಸಿದಂತೆ ಚಿಂತಾಮಣಿಯಲ್ಲಿ ಹಮ್ಮಿಕೊಳ್ಳಲಾಗಿರುವ ಕಾರ್ಯಕ್ರಮಕ್ಕೆ ತೆರಳುವ ಬಗ್ಗೆ ಮುಳಬಾಗಿಲು ಅಭಿಮಾನಿಗಳಿಂದ ಸಂಭ್ರಮ ವ್ಯಕ್ತವಾಗಿದ್ದು, ಸಂಬಂಧಿಸಿದ ಪೂರ್ವಭಾವಿ ಸಭೆ ವಾಣಿಗಾನಹಳ್ಳಿ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಜರುಗಿತು.
నువ్వు చూస్తావా? అమాయకుల ప్రాణాలు తీస్తావా?
ఒక్కడి స్వార్థం యుద్ధంగా మారి అంతులేని భయాన్ని ఇచ్చింది.
ಕರ್ನಾಟಕದ KOLAR ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಆಂಧ್ರಪ್ರದೇಶದ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವುದರಿಂದ ಇಲ್ಲಿ ತೆಲುಗು ನಟರ ಚಿತ್ರಗಳು ಚಿತ್ರಮಂದಿರಗಳಲ್ಲಿ ಹೆಚ್ಚಾಗಿ ಬಿಡುಗಡೆಯಾಗುತ್ತವೆ. ಇದರ ಪರಿಣಾಮವಾಗಿ ತೆಲುಗು ನಟರ ಅಭಿಮಾನಿ ವರ್ಗದ ಜನರು ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತಾರೆ. ಇವರ ಪೈಕಿ ಪೌರಾಣಿಕ, ಸಾಂಸ್ಕೃತಿಕ ಹಾಗೂ ಮಾಸ್ ಆಕ್ಷನ್ ಚಿತ್ರಗಳಲ್ಲಿ ನಟಿಸಿ ಜನಪ್ರಿಯತೆ ಗಳಿಸಿರುವ ನಂದಮೂರಿ ಬಾಲಕೃಷ್ಣರವರ ಹೊಸ ಸಿನಿಮಾ ಬೋಯಪಾಟಿ ಶ್ರೀನುರವರ ನಿರ್ದೇಶನದಲ್ಲಿ ಮೂಡಿಬಂದ ಆಖಂಡ ಭಾಗ ಟು ಈ ಚಿತ್ರದ ಪ್ರಮುಖ ಪ್ರೀ ರಿಲೀಸ್ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ಏರ್ಪಡಿಸಲಾಗಿದೆ.
జీవితంలో శత్రువుల్ని ఎంతో మందిని చూశాను. మొట్టమొదటిసారిగా నా చేత కన్నీళ్లు చిందించిన శత్రువు నువ్వు.
ಈ ಕಾರ್ಯಕ್ರಮಕ್ಕೆ ಮುಳಬಾಗಿಲು ತಾಲೂಕಿನ ಬಾಲಕೃಷ್ಣ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ತೆರಳಲು ತೀರ್ಮಾನಿಸಿದ್ದು, ಪ್ರಯಾಣದ ಸಾಧಕ ಬಾಧಕ, ಸಂಚಲನ ವ್ಯವಸ್ಥೆ ಮತ್ತು ಸುರಕ್ಷತಾ ಕ್ರಮಗಳ ಬಗ್ಗೆ ಚರ್ಚಿಸಲು ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ವಾಣಿಗಾನಹಳ್ಳಿ ಬಾಲಕೃಷ್ಣರವರು, ಈ ಪ್ರೀ ರಿಲೀಸ್ ಈವೆಂಟ್ ಮೊದಲಿಗೆ ಮುಳಬಾಗಿಲು ನಗರದ ಬಾಲಾಜಿ ಭವನದ ಪಕ್ಕದ ಖಾಸಗಿ ಮೈದಾನದಲ್ಲಿ ನಡೆಯಲಿತ್ತು. ಕಾರಣಾಂತರಗಳಿಂದ ಈಗ ಚಿಂತಾಮಣಿಯಲ್ಲಿ ನಡೆಯುತ್ತಿದೆ. ಆದ್ದರಿಂದ ಕಾರ್ಯಕ್ರಮಕ್ಕೆ ತೆರಳುವ ಅಭಿಮಾನಿಗಳು ವಿಶೇಷ ಜಾಗರೂಕತೆಯಿಂದ ಪ್ರಯಾಣಿಸಬೇಕು ಎಂದು ತಿಳಿಸಿದರು. ದ್ವಿಚಕ್ರ ವಾಹನಗಳಲ್ಲಿ ಹೋಗುವ ಅಭಿಮಾನಿಗಳು ತಪ್ಪದೆ ಹೆಲ್ಮೆಟ್ ಧರಿಸಲು, ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಕಾರ್ಯಕ್ರಮ ಸ್ಥಳದಲ್ಲಿ ನೂಕುನುಗ್ಗಲು ಸಂಭವಿಸುವ ಸಾಧ್ಯತೆ ಹಿನ್ನೆಲೆ ಎಚ್ಚರಿಕೆಯಿಂದ ಇರಬೇಕು ಎಂದು ಸಭೆಯಲ್ಲಿ ಮನವಿ ಮಾಡಿದರು.
ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಮತ್ತು ನಗರದ ನಂದಮೂರಿ ಬಾಲಕೃಷ್ಣರವರ ಹಿರಿಯ ಹಾಗೂ ಕಿರಿಯ ಅಭಿಮಾನಿಗಳು ನೂರಾರು ಮಂದಿ ಭಾಗವಹಿಸಿದರು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ನಂದಮೂರಿ ಬಾಲಕೃಷ್ಣ ವೀರಾಭಿಮಾನಿ ವಾಣಿಗಾನಹಳ್ಳಿ ಬಾಲಕೃಷ್ಣ ಸ್ವತಃ ಏರ್ಪಡಿಸಿದರು. ವರದಿ ಬಜರಂಗಿ ಶಲ್ಪತಿ, MOODALAKIRANA ಸುದ್ದಿ.
అంతకు మించిన మరణ శాసనాన్ని రాసింది కొన ఊపిరితో బ్రతికున్న ఓ సమూహం తాలూకు నమ్మకం. అలసిపోని ఆశయానికి ఊపిరి పోసేవాడు కొనొస్తాడని ఆగని యుద్ధం.
ನಮ್ಮ ಚಿಂತಾಮಣಿಯಲ್ಲಿ ಆಖಂಡ ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ N B K N T R ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಹೋಗಿ ಯಶಸ್ವಿಗೊಳಿಸಬೇಕಾಗಿ ಒಂದು ಚಿಕ್ಕ ವಿನಂತಿ. ಇನ್ನೊಂದು, ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರ್ಬೇ ಬರಬೇಕು ಎಲ್ಲರೂ. ದಯವಿಟ್ಟು ಯಾರು ಕೆಟ್ಟ ಇದಕ್ಕೆ ಹೋಗ್ದಿರಾ ಹೋಗಿ ಸೇಫ್ಟಿಯಾಗಿ ಸೇಫ್ಟಿಯಾಗಿ ಬರಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ನಂದಮೂರಿ ನಟಸಿಂಹ ಪದ್ಮಭೂಷಣ್ ಬಾಲಯ್ಯವರು ನಟಿಸಿರುವಂತಹ Akhanda two pan India movie ನಮ್ಮ ಕರ್ನಾಟಕದಲ್ಲಿ ಪ್ರೀ ರಿಲೀಸ್ ಈವೆಂಟ್ನ ಮಾಡಬೇಕಂತ ಚಿತ್ರತಂಡ ಪ್ಲ್ಯಾನ್ ಮಾಡಿತ್ತು. ಕಾರಣಾಂತರಗಳಿಂದ ನಮ್ಮ ಜಿಲ್ಲೆಯಲ್ಲಿ ನಡಿಬೇಕಾಗಿರುವಂಥ ಫಂಕ್ಷನ್ ಇದು. ಕಾರಣಾಂತರಗಳಿಂದ ಪಕ್ಕ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ನಡೆಸೋಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ. ಇದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿರುವ ಪ್ರತಿಯೊಬ್ಬ ನಂದಮೂರಿ ಬಾಲಯ್ಯ ಫ್ಯಾನ್ ಆಗಲಿ, ಎನ್ ಟಿ ಆರ್ ಫ್ಯಾನ್ಸ್ ಆಗಲಿ, ಪ್ರತಿಯೊಬ್ಬರು ಬಂದು ಕಾರ್ಯಕ್ರಮವನ್ನು ವಿಜಯವಂತವಾಗಿ ಮಾಡಬೇಕಂತ, ಯಶಸ್ವಿ ಮಾಡಬೇಕಂತ ಕೋರ್ಕೊಳ್ಳುತ್ತೇನೆ. ಜೈ ಬಾಲಯ್ಯ, ಜೈ ಭಾರತ್, ಜೈ ಕರ್ನಾಟಕ ಮಾತೆ.
ನಂದಮೂರಿ ಎಲ್ಲ ಅಭಿಮಾನಿಗಳು ಅಖಂಡ ಟು ಇವೆಂಟ್ ಚಿಂತಾಮಣಿಯಲ್ಲಿ ಈ ತಿಂಗಳು ಅಂದರೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಗ್ರ್ಯಾಂಡಾಗಿ ಪ್ರೀ ರಿಲೀಸ್ ಇವೆಂಟ್ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಈ ಒಂದು ಇವೆಂಟನ್ನು ಗ್ರ್ಯಾಂಡಾಗಿ ಸಕ್ಸಸ್ ಮಾಡಬೇಕು ಅಂತ ಚಿತ್ರತಂಡ ಬಯಸಿರೋದ್ರಿಂದ ಎಲ್ಲ ಒಂದು ತಾಲ್ಲೂಕುಗಳು ಅಂದರೆ KOLAR ಜಿಲ್ಲೆಯ ಎಲ್ಲ ತಾಲ್ಲೂಕುಗಳಿಂದ ಅಭಿಮಾನಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಂದಮೂರಿ ಅಭಿಮಾನಿಗಳೆಲ್ಲ ಬರಬೇಕು ಅಂತ ಕೋರ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಬಾಲಾಜಿ ಭವನ ಹೋಟ್ಲ್ ಹತ್ರ ಎರಡು ಗಂಟೆ ಅಂದರೆ ಎರಡು ಗಂಟೆ ಅಲ್ಲ, ಒಂದೂವರೆಗೆಲ್ಲ ಅಲ್ಲಿ ಇರಬೇಕಾಗುತ್ತೆ. ನಾವು ಮುಂಚಿತವಾಗಿ ಅಲ್ಲಿ ಹೋಗಬೇಕು. ನಾವು ತಡವಾಗಿ ಹೋದರೆ ಜಾಸ್ತಿ ಅಲ್ಲಿ ರಶ್ ಇರುತ್ತೆ, ನಾವು ಹೀರೋ ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ.
ಕ್ಯಾನ್ಸರ್ ಹಾಸ್ಪಿಟ್ಲು ಅಂತ ಬಾಲಕೃಷ್ಣ ಅವರು ಹೇಳ್ತಾ ಇದ್ದಾರೆ. ಅದು ಒಳ್ಳೆಯ ಕೆಲಸ. ಅದು ಎಲ್ಲಿ ಮಾಡಬೇಕು ಅನ್ನೋದು ನಾವೆಲ್ಲ ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟು ಅವರಿಗೆ ತಿಳಿಸ್ಬೇಕಾಗಿದೆ. ಎಲ್ಲ ನಂದಮೂರಿ ಅಭಿಮಾನಿಗಳು ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಒಂದೂವರೆಗೆಲ್ಲ ಬಾಲಾಜಿ ಭವನ ಹತ್ರ ಬರಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಓಕೆನಾ ಸರ್? ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ನಾವು ಮುಖ್ಯವಾಗಿ ಅಭಿನಂದನೆ ಹೇಳ್ಬೇಕಾಗಿರೋದು ನಮ್ಮ ಮೀಡಿಯಾ ಮಿತ್ರರಿಗೆ. ಅವರು ಯಾಕಂದರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾವೇನೇ ಹೇಳಿದ್ರು, ಯಾಕಂದರೆ ಇವಾಗ ವರ್ಲ್ಡಲ್ಲಿ ಮೀಡಿಯಾ ಮಿತ್ರರದೇ ಎಲ್ಲ ಇರೋದು. ಸೊ ಅದರಿಂದ ನಿಮಗೆ ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಏನು ನಾವು ಯಾರೇ ಕರೆ ಕೊಟ್ಟರು ನಂದಮೂರಿ ಅಭಿಮಾನಿಗಳು ಬಂದು ಸೇರ್ಕೊಳ್ತಾರಲ್ಲ, ಅವರಿಗೆ ನಾನು ನಿಜವಾಗ್ಲೂ ಅನಂತ ಅನಂತ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಎನ್ ಟಿ ಆರ್, ಬಾಲಕೃಷ್ಣ ಅದು ಇದು ಅಂತಾರೆ, ನಂದಮೂರಿ ಫ್ಯಾಮಿಲಿ ಅಂತ ಪ್ರತಿಯೊಂದು ಇದು ಮಾಡ್ತಾರೆ. ಯಾವ ತಾಲೂಕಲ್ಲಿ ಎಲ್ಲಿ ಇಲ್ಲ, ಅವ್ರ ಫ್ಯಾಮಿಲಿಲಿ ಏನಿದ್ರು ನಮ್ಗೆ ಯಾವತ್ತೂ ಅದ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಒಂದು ದಿನ ಅಲ್ಲ ಒಂದು ದಿನ ಅವರೆಲ್ಲ ಚೆನ್ನಾಗೇ ಇರ್ತಾರೆ. ಅದು ಬಟ್ ಕೆಲವ್ರಿಗೆ ಗೊತ್ತಾಗಲ್ಲ, ಅದೇನೇನೋ ಮಾತಾಡ್ಕೊಳ್ತಾರೆ. ಸೊ ಅದ್ರಿಂದ ಅದನ್ನ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಈ ಕಾರ್ಯಕ್ರಮ ಹೇಳ್ಬೇಕಂದ್ರೆ ಪ್ರತಿಯೊಂದು ಪ್ಲೇಸು ನೋಡಿದಾಗ ನಮ್ಮ ಮುಳಬಾಗಿಲು ಬಾಲಾಜಿ ಭವನ ನೋಡಿದಾಗ ಅವರು ತುಂಬ ಇಷ್ಟಪಟ್ಟರು. ಕೋಲಾರದಲ್ಲಿ ಟಮಕ ಹತ್ರನೂ ಇಷ್ಟಪಟ್ಟರು. ಅದೇ ರೀತಿ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ ಎಲ್ಲ ಕಡೆ ನೋಡಿದ್ದಾರೆ. ನಮ್ಗೆ ಇದೇ ಮಾತು ಹೇಳಿದ್ದಾರೆ ದೊಡ್ಡವರು. ಆವಾಗ ಹೇಳಿದ್ರು, ಪ್ಯಾನ್ ಇಂಡಿಯಾ ಮೂವಿಗಳೇನು ಬರೋದು ಮೊದಲ ಮೊದಲ ದಿನದಲ್ಲಿ ಎಲ್ಲ ಬಾಲಕೃಷ್ಣ ಅವ್ರದ್ದು ಪ್ಯಾನ್ ಇಂಡಿಯಾ ಮೂವಿನ ಬರುತ್ತೆ, ನಿಮ್ಮ ಮುಳಬಾಗಿಲಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಚಿತ್ರ ನೋಡ್ತಾ ಇದ್ದೀವಿ, ಅವ್ರ ಮೇಲೆ ತುಂಬ ಅಭಿಮಾನ ಇದೆ. ನಮಗೆ ಒಂದೇ ಒಂದು ರಿಕ್ವೆಸ್ಟ್ ನಾವು ಅವ್ರ ಹತ್ರ ಮಾಡ್ಬೇಕಂತ, ಏನು ಕ್ಯಾನ್ಸರ್ ಹಾಸ್ಪಿಟಲ್ ಅದನ್ನು ನಿಜವಾಗ್ಲೂ ಒತ್ತಾಯ ಮಾಡಿ ಎಲ್ಲ ಡಿಸ್ಟಿಕ್ ಅವ್ರಿಗೂ ಕೇಳ್ಕೊಂಡಿದ್ದೀವಿ, ಬೆಂಗಳೂರು ಗ್ರಾಮಾಂತರವ್ರಿಗೂ ಎಲ್ಲ ಈ ಪ್ರೆಸಿಡೆಂಟು, ತಾಲೂಕು ಪ್ರೆಸಿಡೆಂಟ್ ಏನು ಇದಾರೋ ಆ ಅಭಿಮಾನ ಸಂಘದಲ್ಲಿ ಅವರಿಗೆಲ್ಲ ನಾನು ಒತ್ತಾಯ ಮಾಡಿದ್ದೀವಿ. ಲೆಟರ್ಸ್ ಕೊಟ್ಟು ಒಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಮಾಡೇ ಮಾಡಿಕೊಡ್ತೀವಿ ಅಂತ ನಾನು ನಿಜವಾಗ್ಲೂ ಮುಳಬಾಗಿಲು ತಾಲೂಕಿಂದ ಅದು ಪ್ರಯತ್ನ ಆಗುತ್ತಂತ ನನಗೆ ಆ ನಂಬಿಕೆ ಇದೆ. ಬಾಲಕೃಷ್ಣರವರು ಸಮಾಜ ಸೇವೆದಲ್ಲಿ ಅವರ ತಂದೆ ಅವರ ಅವರಾಗಲಿ, ಶ್ರೀ ನಂದಮೂರಿ ಎನ್ ಟಿ ರಾಮಾರಾವ್ ಅವರು ಏನು ತಂದೆ ಅವರ ಸೇವೆಯಲ್ಲಿ ಅದೇ ಸೇವೆ ಇವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಹ್ಯಾಟ್ರಿಕ್ ಹೀರೋ ಆಗಿ ಪದ್ಮಭೂಷಣ್ ಅವಾರ್ಡ್ ಬಂದು ಸುಮಾರು ಜನ ಸುಮಾರು ಟೀಕೆಗಳು ಬಂದರು, ಅವ್ರು ಯಾವ್ರಿಗೂ ತಲೆ ಕೆಡಿಸ್ಕೊಳ್ಳೋ, ಅವ್ರು ಮಾಡೋದು ಒಂದೇ ಜನಸೇವೆ, ಜನಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಾವು ತುಂಬ ಅವ್ರನ್ನು ಅಭಿಮಾನ ಪಟ್ಟಕ್ಕೆ ಒಂದು ಮೊದಲ ಕಾರಣ ಆಗು ಆಗಿರುತ್ತದೆ. ಸೊ ಅದರಿಂದ ನಾವು ಪ್ರತಿಯೊಬ್ಬರು ಹೋಗೋವರು ಚಿಕ್ಕಬ ಚಿಂತಾಮಣಿಗೆ ಸಾರ್ವಜನಿಕರಿಗಾಗಲಿ ನಮ್ಮ ಪೊಲೀಸು ವರ್ಗಕ್ಕಾಗಲಿ ನಮ್ಮಿಂದ ಯಾವುದೇ ತೊಂದರೆ ಆಗದಿರ ದಯವಿಟ್ಟು ಟೂ ವೀಲರಲ್ಲಿ ಬರೋರು ಎಲ್ಲೋ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಕೊಳ್ಳಿ. ಹೆಲ್ಮೆಟ್ ಹಾಕ್ಕೊಂಡು ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ನೋಡಿಕೊಂಡು ನಾವು ಬಂದು ಮನೆಗೆ ಸೇರಬೇಕು. ಯಾಕಂದರೆ ಪ್ರತಿಯೊಂದು ಹೀರೋಗಳು ಹೇಳ್ತಾ ಇರ್ತಾರೆ, ಯಾಕಂದರೆ ನಮ್ಮ ಮನೆಗಳಲ್ಲಿ ನಮಗೋಸ್ಕರ ಕಾಯೋರು ಇರ್ತಾರೆ ತುಂಬ ಜನ, ತಂದೆ ತಾಯಿ ಅಣ್ಣ ತಮ್ಮಂದರು ಮಕ್ಕಳು ಎಲ್ಲ ಇದ್ದಾರೆ. ಸೊ ಅದರಿಂದ ನಾವು ನಾವು ಸುರಕ್ಷಿತವಾಗಿದ್ರೇನೆ ನಾವು ಹೀರೋ ನೋಡೋಕ್ಕಾಗುತ್ತೆ, ಅವ್ರ ಸಿನಿಮಾಗಳು ಇದು ಮಾಡೋಕ್ಕಾಗುತ್ತೆ. ನಾವು ಅದು ಹೇಳ್ತಾ ನಾನು ನಿಜವಾಗ್ಲೂ ಒಂದು ದೊಡ್ಡ ವಿಷಯ ಏನಂದರೆ ನಮ್ಮ all India N B K fans association ಅಧ್ಯಕ್ಷರಾಗಿ ನಮ್ಮ ನಂಬೂರು ಸತೀಶ್ ಅಣ್ಣ ಅವರಾಗಲಿ, ಶ್ರೀಧರ್ ಸಾರ್ ಅವರಾಗಲಿ, ತಿಲಕ್ ಸಾರ್ ಅವರಾಗಲಿ, ಅದೇ ರೀತಿ ನಮ್ಮ ಕರ್ನಾಟಕ ಕನ್ವೀನರ್ ಕಾಂತಾರಾವ್ ಸಾರ್ ಆಗಲಿ ಈ ಕಾರ್ಯಕ್ರಮಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವರೆಲ್ಲ ಓಡಾಡಿ ಮುಳಬಾಗಿಲಿಗೆಲ್ಲ ಬಂದು ಕೋಲಾರಕ್ಕೆ ಬಂದು ಮೂರ್ನಾಲ್ಕು ದಿವಸದಿಂದ ಎಲ್ಲ ಓಡಾಡಿ ಫಿಕ್ಸ್ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ನಮ್ಮ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಮನೆಯನ್ನ ಬಸವತಾರಕ ರಾಮ ಸೇವಾ ಟ್ರಸ್ಟ್ ಅಂತ ಹೆಸರು, ಆ ಹೆಸರು ಮುಂದೆ ಬರಬೇಕಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಮನೆಯನ್ನ ಕಾರಣ. ಆ ಮನೆಯನ್ನ ಅವರು ಕೆಲವು ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ಪ್ರತಿ ವರ್ಷನೂ ಅವರು ಕ್ಯಾಲೆಂಡರ್ ಬಿಡುಗಡೆಗಳು ಅದು ಇದು ಅನೇಕ ಕಾರ್ಯಕ್ರಮ ಮಾಡ್ತಾರೆ. ಅವರು ಕೆಲವು ಕಾರಣಾಂತರಗಳಿಂದ ಬಂದಿಲ್ಲ. ಅದಕ್ಕೆ ನನಗೆ ತುಂಬ ಒಂದು ನೋವು ಆಗುತ್ತೆ. ಆದರೂ ಪರವಾಗಿಲ್ಲ, ಅವರು ಆಯಿತು ನಾವು ಮಾಡಿದ್ದೀವಿ ನಿಮ್ಮ ಹಿಂದೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಸುಮಾರು ಜನ ಅಭಿಮಾನಿಗಳು ಬಂದಿದ್ದಾರೆ. ಎಲ್ಲ ಹೆಸರುಗಳು ಹೇಳ್ಬೇಕಂದ್ರೆ ನಿಜವಾಗ್ಲೂ ತುಂಬ ಇದಾಗುತ್ತೆ. ಆದರೂ ಕೆಲವು ಹೆಸರುಗಳು ಹೇಳಲೇಬೇಕಾಗುತ್ತೆ ನಾವು. ಯಾಕಂದರೆ ನಮ್ಮ ಚಿನ್ನಪ್ಪಯ್ಯನ, ಎನ್ ಟಿ ರಮಣ್ಣ, ಪ್ರಕಾಶಣ್ಣ ಮತ್ತು ನಮ್ಮ ನಮ್ಮ ಯಾಕಂದರೆ ಮೀಸೆ ಸೀನಣ್ಣ ಅವರು ಅವ್ರನ್ನು ನಾವು ಹೇಳಲೇಬೇಕಾಗುತ್ತೆ. ಅಣ್ಣ ಈ ಥರ ಮಾಡ್ಬೇಕಂತಂದಾಗ ಆಯ್ತಪ್ಪ ನಾನು ಹೇಳ್ತೀನಿ ಚೌಲ್ಟ್ರಿಯಲ್ಲಿ ಅಂತ ಇದು ಇದು ಮಾಡಿದ್ದಾರೆ. ನಮ್ಮ ಸೀನಣ್ಣ ಅವರು, ನಮ್ಮ ಬೈಚಪ್ಪಣ್ಣ ಅವರು, ಅದೇ ರೀತಿ ನಮ್ಮ ಚಿನ್ನಿ, ನಮ್ಮ ಹರಿ ಹರಿಸ್ವಾಮಿ, ಶಿವರಾಜು ಇವರು, ರಮೇಶ, ಅನೇಕ ಜನ, ನಮ್ಮ ಸೋಮಣ್ಣಾಗಲಿ ಪ್ರತಿಯೊಬ್ಬರು ನಿಜವಾಗ್ಲೂ ಹೇಳ್ತಾ ಇದ್ದಾರೆ. ನಮ್ಮ ಮಣಿ ಚಲಪಲ್ಲಿ ಮಣಿ, ಭಾಷಾಬಾಯಿ, ಮತ್ತು ಅಣ್ಣ ಅವರು ಭೀಮಣ್ಣ ಅವರು, ಸುಮಾರು ಜನ, ನಮ್ಮ ಸಂತೋಷ್ ಆಗಲಿ ಶಿವಣ್ಣಾಗಲಿ ಸುಮಾರು ಜನ ಇದ್ದಾರೆ. ದಯವಿಟ್ಟು ಅನ್ಯತಾ ಭಾಷೆ ಬಾಲಚಂದ್ರ ಮಂಜಣ್ಣವರಾಗಲಿ ಏನೇ ಕರೆ ಕೊಟ್ಟರು ವೆಂಕಟಾಪುರಂ ಅವರು ಮನೆಯನ್ನ ತುಂಬ ಅಭಿಮಾನಿಗಳು ಇವರೆಲ್ಲ ಇವರೆಲ್ಲ ಬಂದಿದ್ದಾರೆ. ಇವರೆಲ್ಲ ಸೇರಿಕೊಂಡು ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕಾರ್ಯಕ್ರಮ ಆದಮೇಲೆ ಊಟ ಮಾಡಿಕೊಂಡು, ತಾವು ಊಟ ಮಾಡಿಕೊಂಡು ಇಲ್ಲಿಂದ ಹೊರಡ್ಬೇಕಂತ ಇನ್ನು ಆಲ್ಮೋಸ್ಟ್ ಎಲ್ಲ ಮಾತಾಡಿದ್ದೀವಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.